ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಾಡಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಪ್ರಾರಂಭ ಆಯಿತು. ಇವತ್ತು ಪ್ರಥಮ ದಿನ. ನಾನು ರವೆ ಸಬ್ಬಕ್ಕಿ ಪಾಯಸವನ್ನು ಮಾಡಿದ್ದೀನಿ ಶ್ರೀದೇವಿಯ ನೈವೇದ್ಯಕ್ಕೆ. ನೋಡಿ, ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಬನ್ನಿ. ಎಲ್ಲರ ಮನೇಲೂ ನೆಂಟರಿಷ್ಟರು ಬಂದಿರ್ತಾರೆ ನವರಾತ್ರಿ ದಸರಾ ನೋಡೋಕ್ಕೆ. ಈ ರೀತಿಯಾದ ಸಿಹಿ ತಿನಿಸುಗಳನ್ನು ಮಾಡಿಕೊಂಡು ಸವೀರಿ. ದೇವಿಗೂ ನೈವೇದ್ಯ ಮಾಡ್ದಂಗಾಗುತ್ತೆ, ನೀವು ತಿಂದಂಗಾಗತ್ತೆ, ಕುಡ್ದಂಗಾಗತ್ತೆ. ಸಂತೋಷವಾಗಿ ಈ ನಾಡ ಹಬ್ಬವನ್ನು ಆಚರಿಸಿ. ನೋಡಿ, ಇಲ್ಲಿ ನಾನು ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಹಾಗೆ ಒಂದು ಅರ್ಧ ಗ್ಲಾಸು ಸಬ್ಬಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ, ಅರ್ಧ ಕಪ್ಪಷ್ಟು. ನೋಡಿ, ಈ ಕಪ್ನಲ್ಲಿ ಒಂದು ಕಪ್ಪು ಉಪ್ಪಿಟ್ಟು ರವೆ, ಚಿರೋಟಿ ರವೆ ಬೇಡ. ಮತ್ತು ಅದೇ ಕಪ್ನಲ್ಲಿ ಒಂದು ಕಪ್ಪು ಸಬ್ಬಕ್ಕಿ, ಅದನ್ನು ಸಹ ನೆನೆ ಹಾಕ್ಕೊಂಡಿದ್ದೆ. ಒಂದು ರಾತ್ರಿ ಪೂರ್ತಿ ನೆನೆ ಹಾಕಿದ್ದೆ. ಈಗ ಬೆಳಗ್ಗೆ ಈ ರವೆಯನ್ನು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಬ್ಬಕ್ಕಿಯನ್ನು ನೀರಿನಲ್ಲಿ ಹದವಾಗಿ ಬೇಯಿಸ್ಕೊಳ್ಳೋಣ. ಅದು ನಿಮಗೆ ಬೇಯಿಸೋದು ಗೊತ್ತೇ ಗೊತ್ತು ಎಲ್ಲರಿಗೂ. ಈಗ ಮೊದಲಿಗೆ ಸಬ್ಬಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು, ಐದು ನಿಮಿಷಕ್ಕೆಲ್ಲ ಬೆಂದೋಗಿ. ನೋಡಿ, ರವೆಯನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಯಾವುದೇ ತರಹದ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಬಳಸಬೇಡಿ. ನೋಡಿ, ಬಣ್ಣ ಬದಲಾಗಬಾರ್ದು, ಅದು ಅಡಿ ಹತ್ತದೇ ಇದ್ದಂಗೆ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನೀವು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ತೋರಿಸ್ತಾ ಇದ್ದೀನಿ ನೋಡಿ, ಬಣ್ಣ ಬದಲಾಗಬಾರ್ದು. ನೋಡಿ, ಯಾವ ಕಪ್ಪಲ್ಲಿ ನಾವು ರವೆಯನ್ನು ತಗೊಂಡಿದ್ವಿ, ಸಬ್ಬಕ್ಕಿಯನ್ನು ತೊಗೊಂಡಿದ್ವಿ, ಅದೇ ಕಪ್ಪಲ್ಲಿ ಮೂರುವರೆ ಕಪ್ಪಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ನಮ್ಮನೆ ಸಿಹಿಗೆ ಅನುಗುಣವಾಗಿ ನೀವು, ನಾವು ಸ್ವಲ್ಪ ಸಿಹಿ ಹೆಚ್ಚು ತಿನ್ನೋದು, ಕಡಿಮೆ ತಿನ್ನೋರು ಕಡಿಮೆ ಉಪಯೋಗಿಸ್ಕೊಳ್ಳಿ. ಪಾಯಸ ಮಾಡೋಕ್ಕೆ ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾವನ್ನು ನಾನು ಫ್ರೈ ಮಾಡ್ಕೊತೀನಿ. ಹಾಗೆ ಪಕ್ಕದಲ್ಲಿ ನಾನು ಬೆಲ್ಲ ತುರಿದಿಟ್ಕೊಂಡಿದ್ನಲ್ಲ, ಅದಕ್ಕೆ ಎರಡು ಕಪ್ಪು ನೀರು ಹಾಕಿ ನಾನು ಅದನ್ನು ಬೆಲ್ಲವನ್ನು ಕರಗೋಕ್ಕೂ ಸಹ ಇಟ್ಕೊಂಡಿದ್ದೀನಿ. ಇಲ್ಲಿ ಪಾಕ ಬೇಡ. ನೋಡಿ, ಬೆಲ್ಲವೂ ಕರಗ್ತಾ ಬಂತು, ಹಾಗೆ ಸಬ್ಬಕ್ಕಿನೂ ಬೆಂದು ಬಂದಿದೆ, ನೋಡ್ಕೊಳ್ಳಿ. ನೋಡಿ, ಸಬ್ಬಕ್ಕಿಗೆ ಹಾಕಿರೋ ನೀರು ಸಬ್ಬಕ್ಕಿ ಸಮೇತ ಕುದಿ ಒಂದು ಕುದಿ ಬಂದ ಮೇಲೆ ನಾವು ಉಪ್ಪಿಟ್ಟಿಗೆ ಹೇಗೆ ರವೆಯನ್ನು ಕದ್ರಕೋತೀವಿ ಆ ರೀತಿ ರವೆಯನ್ನು ಹಾಕ್ಕೊಂಡು ಗಂಟಿಲ್ಲದೆ ಇದ್ದಂಗೆ ನಾವು ಕದ್ರಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗ್ಬಿಡುತ್ತೆ. ಈ ಸಮಯದಲ್ಲಿ ಲೋ ಫ್ಲೇಮ್ನಲ್ಲಿ ಇರಲಿ ಯಾವತ್ತೂ ಸ್ಟೌವು. ಈಗ ರವೆಯನ್ನು ನಾನು ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನಾವು ಮಿಕ್ಸ್ ಮಾಡ್ಕೋತಾ ಇದ್ದಂಗೆ ಗಟ್ಟಿ ಆಗ್ತಾ ಬರುತ್ತೆ. ನಾನು ಅರ್ಧ ಲೀಟ್ರು ಗಟ್ಟಿ ಹಾಲನ್ನು ನಾನು ಕಾಯಿಸಿಟ್ಕೊಂಡಿದ್ದೆ, ಕೆನೆ ಭರಿತ ಹಾಲನ್ನು ತಣ್ಣಗಾಗಿದೆ. ಈಗ ಈ ಹಾಲನ್ನು ಸಹ ನಮಗೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಏಕೆಂದರೆ ತಣ್ಣಗಾಗ್ತಾ ಆಗ್ತಾ ಇದು ಗಟ್ಟಿಗಾಗ್ತಾ ಬರುತ್ತೆ. ಈಗ ಇದು ಸ್ವಲ್ಪ ಇದು ಇದಾದ ನಂತರ ತಕ್ಷಣ ನಾವು ಬೆಲ್ಲವನ್ನು ಕರಗಿಸಿಟ್ಕೊಂಡಿದ್ದೀವಲ್ಲ, ಅದನ್ನು ನಾವು ಶೋಧಿಸಿ ಇದಕ್ಕೆ ಹಾಕ್ಕೋಬೇಕು. ನೋಡಿ, ಈಗ ಸ್ವಲ್ಪ ತೆಳ್ಳಗಾಯಿತು, ಆದರೂ ಇದು ಗಟ್ಟಿ ಆಗ್ತಾ ಬರುತ್ತೆ. ಸಂಪೂರ್ಣ ಅರ್ಧ ಲೀಟರ್ ಹಾಲನ್ನು ನಾನು ಇಲ್ಲಿ ಉಪಯೋಗಿಸಿದ್ದೀನಿ. ಈಗ ಏನು ಮಾಡ್ತೀನಿ ಅಂತಂದರೆ, ನಾನು ಬೆಲ್ಲದ ನೀರಿದೆಯಲ್ಲ, ಪಾಕ ಅಲ್ಲ, ನೀರನ್ನು ಶೋಧಿಸಿ ಹಾಕ್ಕೊತೀನಿ ಇಲ್ಲಿಗೆ. ನೋಡಿ ಸ್ನೇಹಿತರೆ, ಬೆಲ್ಲದ ನೀರನ್ನು ಶೋಧಿಸಿ ಹಾಕ್ಕೊಂಡಿದ್ದೆ. ಯಾಕೆಂದರೆ ಬೆಲ್ಲ ಎಷ್ಟೇ ಚೆನ್ನಾಗಿರುತ್ತಂದರೂ ಕಸ ಇದ್ದೇ ಇರುತ್ತೆ. ನಾವು ಶೋಧಿಸಿ ಹಾಕ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಾಯಿತು ಅಂತ ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಇದು ಸಕ್ಕರೆಯಲ್ಲಿ ಮಾಡೋದಕ್ಕಿಂತ ಬೆಲ್ಲದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನವರಾತ್ರಿಯಲ್ಲಿ ದೇವಿಗೆ ಬಹಳ ಪ್ರಿಯವಾದಂಥ ಮತ್ತು ಎಲ್ಲರಿಗೂ ಪ್ರಿಯವಾದಂಥ ಆರೋಗ್ಯವಾದಂಥ ಈ ಒಂದು ರವೆ ಸಬ್ಬಕ್ಕಿ ಪಾಯಸವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಶ್ರೀದೇವಿಗೂ ನೈವೇದ್ಯ ಮಾಡಿ ಜಗನ್ಮಾತೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈಗ ಸಂಪೂರ್ಣ ಕುದಿ ಬಂದ ನಂತರ ಎಲೈಚಿ ಪೌಡರ್, ಏಲಕ್ಕಿ ಪೌಡರ್ನ ನಾನು ಹಾಕ್ಕೊತಾ ಇದ್ದೀನಿ. ನಾನು ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನಿಮಗೆ ಎಷ್ಟು ಘಮ ಬೇಕೋ ಅದಕ್ಕೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ತುಪ್ಪದಲ್ಲಿ ಕರ್ಕೊಂಡಿದ್ನಲ್ಲ, ಅದನ್ನೆಲ್ಲ ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ದೆ ಅಂತಂದರೆ ಬಹಳ ರುಚಿಕರವಾದಂಥ ಆರೋಗ್ಯಕರವಾದಂತಹ ನವರಾತ್ರಿಯಲ್ಲಿ ದೇವಿಯ ನೈವೇದ್ಯಕ್ಕೂ ಹೇಳಿ ಮಾಡಿಸಿದಂತಹ ರವೆ ಸಬ್ಬಕ್ಕಿ ಪಾಯಸ ರೆಡಿಯಾಯಿತು. ನೀವು ನವರಾತ್ರಿ ಇನ್ನೂ ಹತ್ತು ದಿನ ಇದೆ ಈ ಸರಿ ದಶರಾತ್ರಿ ಮಾಡ್ಕೊಳ್ಳಿ, ಒಂದಿನ ದೇವಿಗೆ ನೈವೇದ್ಯ ಮಾಡಿ. ನಾಡಿದ್ದು ಮತ್ತೊಂದು ಇಂಟರೆಸ್ಟಿಂಗ್ ನೈವೇದ್ಯದೊಂದಿಗೆ ಬರ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನಾಡ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ದೇವಿಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಜೈ ಗಣೇಶ. ನಮಸ್ಕಾರ.